ರಾಜ್ಯ ರಾಜಕೀಯದಲ್ಲಿ ಅತಿ ದೊಡ್ಡ ಬಿರುಗಾಳಿ ಎಬ್ಬಿಸಿದ್ದು ಮುಡಾ ಸೈಟು ಅಕ್ರಮ ಹಂಚಿಕೆ ಆರೋಪದ ಪ್ರಕರಣ. ಖುದ್ದು ಸಿಎಂ siddaramaiah ಹಾಗೂ ಅವರ ಕುಟುಂಬದ ಸದಸ್ಯರು ಈ ಕೇಸ್ನ ವಿಚಾರಣೆ ಎದುರಿಸುತ್ತಿದ್ದಾರೆ. ಮುಖ್ಯಮಂತ್ರಿ ಕುಟುಂಬಕ್ಕೆ ತಲೆನೋವಾಗಿರುವ ಮುಡಾ ಕೇಸ್ಗೆ ಇದೀಗ ED ಸ್ಫೋಟಕ ಟ್ವಿಸ್ಟ್ ನೀಡಿದೆ. ಜಾರಿ ನಿರ್ದೇಶನಾಲಯ PMLA ಕಾಯ್ದೆ ಅಡಿ ಮುಡಾ ಪ್ರಕರಣದ ಅಕ್ರಮದ ಬಗ್ಗೆ ಸಮಗ್ರ ತನಿಖೆ ನಡೆಸಲಾಗಿದೆ. ಅದರಲ್ಲಿ ಬರೋಬ್ಬರಿ ₹700 ಕೋಟಿ ಮೌಲ್ಯದ ನಿವೇಶನ ಹಂಚಿಕೆಯಲ್ಲಿ ಅಕ್ರಮ ನಡೆದಿದೆ ಎನ್ನಲಾಗಿದ್ದು, EDಯಿಂದ ಲೋಕಾಯುಕ್ತಕ್ಕೆ ತನಿಖಾ ಮಾಹಿತಿ ಪತ್ರ ಬರೆದಿದೆ. ಈ ಬಗ್ಗೆ ಖಾಸಗಿ ಸುದ್ದಿಸಂಸ್ಥೆ ದೆಹಲಿಯ PTI ವರದಿ ಮಾಡಿದೆ. ಮುಡಾ ಪ್ರಕರಣದಲ್ಲಿ ಬೇನಾಮಿ ಮತ್ತು ನಕಲಿ ವ್ಯಕ್ತಿಗಳ ಹೆಸರಲ್ಲಿ 1095 ಸೈಟ್ಗಳ ಹಂಚಿಕೆಯಾಗಿದೆ. ಸಿಎಂ siddaramaiah ಅವರ ಪತ್ನಿ ಪಾರ್ವತಿ ಅವರಿಗೆ ನಿವೇಶನ ಹಂಚಿಕೆಯಾದ ವಿಚಾರದಲ್ಲಿ ಸಾಕ್ಷಿಗಳನ್ನು ತಿರುಚಲಾಗಿದೆ. ಅನಗತ್ಯವಾಗಿ ಪ್ರಭಾವ ಬೀರಿರುವುದು, ಸಹಿಗಳ ನಕಲಿ ಮಾಡಿರುವುದು, ಕಾನೂನು ಗಾಳಿಗೆ ತೂರಿ ಸೈಟ್ ಹಂಚಿಕೆ ಮಾಡಿರುವುದು ತನಿಖೆಯಲ್ಲಿ ಬೆಳಕಿಗೆ ಬಂದಿದೆ. ಲೋಕಾಯುಕ್ತ ವಿಚಾರಣೆಯಲ್ಲಿ ಸಿಎಂ siddaramaiah ಅವರು ಆರೋಪ ನಿರಾಕರಿಸಿ ರಾಜಕೀಯ ಪ್ರೇರಿತ, ಆದರೆ ಪಾರ್ವತಿ ಅವರಿಗೆ ನೀಡಿರುವ 14 ಸೈಟ್ಗಳು ಅಕ್ರಮ ಎಂದು ED siddaramaiah PA SG Dinesh Kumar ಅವರಿಂದ ಒತ್ತಡ ಹಾಕಿರುವುದು ತನಿಖೆಯಲ್ಲಿದೆ. ಶ್ರೀಮತಿ ಪಾರ್ವತಿ siddaramaiah ಅವರಿಗೆ ನಿವೇಶನ ನೀಡುವಾಗ ಯತೀಂದ್ರ ಅವರು ಮುಡಾ ಮಂಡಳಿ ಸದಸ್ಯರಾಗಿದ್ದರು. ಆ ಸಮಯದಲ್ಲಿ siddaramaiah ವಿರೋಧ ಪಕ್ಷದ ನಾಯಕ. ಮುಡಾ ಕಚೇರಿ ಅಧಿಕಾರಿಗಳ ಮೇಲೆ ದಿನೇಶ್ ಕುಮಾರ್ ಪ್ರಭಾವ ಬೀರಿದ್ದಾರೆ. ಜೊತೆಗೆ ದಾಖಲೆಗಳಿಗೆ ನಕಲಿ ಸಹಿ ಮಾಡಿ ಅಧಿಕಾರಿಗಳ ಮೇಲೆ ಒತ್ತಡ ಹೇರಿ ಸೈಟ್ ಅಲಾಟ್ ಮಾಡಲಾಗಿದೆ. ಇಲ್ಲಿ ರಿಯಲ್ ಎಸ್ಟೇಟ್ ಉದ್ಯಮಿಗಳು ಹಾಗೂ ಅಧಿಕಾರಿಗಳು ಮಧ್ಯೆ ದೊಡ್ಡ ಅಕ್ರಮ ಬೇರೂರಿದೆ. ED ದಾಳಿ ವೇಳೆ 5,000 ಸೈಟ್ಗಳಲ್ಲಿ 1946 ಸೈಟ್ಗಳ ಅಲಾಟ್ಮೆಂಟ್ ದಾಖಲೆಗಳು ನಾಪತ್ತೆಯಾಗಿದೆ. ಇದರಲ್ಲಿ ಮಾಜಿ ಆಯುಕ್ತ ಜಿಟಿ ದಿನೇಶ್ ಕುಮಾರ್, PA Prashant ಪಾತ್ರವಿದೆ. 2014ರಲ್ಲಿ ಪಾರ್ವತಿ ಪರಿಹಾರ ನೀಡಿರುವ ಮನವಿ ವಿಚಾರದಲ್ಲಿ ದಾಖಲೆ ಬರೆದಿದ್ದಾರೆ. ಮೂಡ ಸಾಮಾನ್ಯ ನಿಯಮಗಳನ್ನು ಪಾರ್ವತಿ ಅವರ ಪಾಲನೆ ಮಾಡಿಲ್ಲ. ಪಾರ್ವತಿ ಅವರ ಮನವಿ ಅಲಾಟ್ಮೆಂಟ್ ವಿಭಾಗದ ಮುಂದೆಯೇ ಬಂದಿಲ್ಲ. ಮಾಜಿ ಆಯುಕ್ತ ನಟೇಶ್ ಅವರು ಪಾರ್ವತಿಗೆ ನಿವೇಶನ ನೀಡುವ ವಿಚಾರ ನಿರ್ಧಾರ ಕೈಗೊಂಡಿದ್ದಾರೆ. ಹೀಗಾಗಿ ಪ್ರಭಾವ ಬೀರುವುದು ಮೇಲ್ನೋಟಕ್ಕೆ.